ಸುಂದ್ರಿ, ಏಟು ಮಳ್ಳಿಗತ್ಲೆ ಹಿಂಗ ಹಿಂಗ ಒನಪ್ ಮಾಡ್ಲಕತ್ತೀವಲ್ಲ.
ಮದ್ವಿ ಮಾಡ್ಕೊಂಡ್ ಬಂದೀವಿ, ಸುಮ್ ಕುಂದ್ರ.
ಮದುವೆ ಆಗಿ ಬಂದ ಗಳಿಗೆ ಹೆಣ್ಣು ಹೊಸ್ದಾಗಿ ಬಂದಿ ಹೆಣ್ಣು ಹ್ಯಾಂಗ ನಡ್ಕೋತ ಬರ್ಬೇಕು ಗೊತ್ತೇನ ಸುಂದ್ರಿ? ಮೆತ್ತಗೆ ಬರ್ಬೇಕು, ಮೆಲ್ಲಕ್ಕ. ಅಂತಂತೂ ಸುಂದ್ರಿ, ಎಲ್ಲ ಮಸಿ ಒಳಗೆ ಹ್ಯಾಪಿ ನ್ಯೂ ಇಯರ್ ದಿನ ಅಂತೂ ಲಗ್ನ ಅಂತೂ ಆಯ್ತು. ಮತ್ತಿನ್ನ ಇದು ಎಲ್ಲಿಡಮ್ ಹನಿಮೂನ?
ಗೋವಾ ಬೀಚಿಗೆ ಹೋಗೋಣ. ಗೋವಾ ಬೀಚಿಗೆ ಹೋಗುದ.
ಗೋವಾ ಬೀಚಿಗೆ ಹೋದ್ರೆ ಈಗೇನು ಸಟ್ ಆಗಲ್ಲ, ಇಲ್ಲ ಹನುಮಂತರ ಗುಡಿಯಾಗಾದ್ರೆ ಸಟ್ ಆಗ್ತದ. ಸುಂದ್ರಿ, ಇಲ್ಲಿ ಯಾವನ ಹೊಂಟನಲ್ಲ ಮಾಮ.
ನಾಯಕ ನೀನು ಮಾವಂಗಲ್ಲ ಮಗನೇ, ನಾ ನೀನು ಮಗನೇ ಮಾರ್ಕೆತ್ತಂಗೆ ಹೊಡೆದಿಲ್ಲ ಮಗನ. ಮಾವ ಮಾವ ಸಿಕ್ಕೋರಿ ಮಾವಲ್ಲಕ್ಕ ಮಗನೇ. ನಾನು ನಿನ್ನ ಪಾಲಿ ನೀವು ಎಂದು ವೈರಿಗಳು, ನೆಂಬಿದ ಗೆಳೆಯ ಮೋಸ ಮಾಡ್ದವ್ರು ನೀವು. ಆಕಿ ಎದಾಳಲ್ಲಕ್ಕಿ ಗುಳು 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 ಮಾಡಿ ಮುರುಕ್ ಮಾಡ್ದಳ್ರಿ. ಮುರುಕ್ ಮಾಡಿ ಕಿಲ್ಕಿಲ್ ನಕ್ಕ ಬಂದು ನಿಂತಾಳ ನೋಡ್ರಿ ಮದುವೆಯಾಗಿ. ಇದು ಹೆಣ್ಣಲ್ರಿ, ಹೆಣ್ಣಿನ ಎಂಬುದು ಒಂದೇ ಒಂದು ನಾಯಿಕೊಳ ಲಿಂಗ ಕಟ್ಟೋದು ಎರಡು ಒಂದೇ ನೋಡ್ರಿ.
ಸುಂದ್ರಿ, ಆ ಮಗ ಇಲ್ಲೇ ಗೊತ್ತಿ ಇದು ಮಾಡಲಕ್ಕ ಲಾಭ ಇಲ್ಲ ಬಾ ಹೋಗಮ್ಮ ಕಡೆ. ಬೇಡ ನೀ.
ಬೇಡ ಅಲ್ಲ, ಯಾಕ ಬಾಯಿ ಬಂದಾಗ ಮಾತಾಡಕತ್ತಿಯಲ್ಲ ನೋಡ, ಮತ್ತ ಶಿಸ್ತಾಗಿ ಮಾತಾಡ. ಈಗ ನಾ ಬರೇ ಸುಂದ್ರಿ ಅಲ್ಲ, ಶ್ರೀಮತಿ ಸುಂದ್ರಿಬಾಯಿ ಅಂತ.
ಶ್ರೀಮತಿ ಸುಂದರಾಬಾಯಿ ನೀನು. ಏ ಏನ್ರಿ ಇದು ಸುಂದರಾಬಾಯಿ ಅತ್ರಿ? ಇದು ಸುಂದರಾಬಾಯಿ ಎಲ್ರಪ್ಪ ನಮ್ಮ ಪಾಲಿಗಿದು?
ಏನ್
ಇಂದ್ರಾಬಾಯಿ ಹೇಗ್ಯಾಳ್ರಿ ಇಂದ್ರಾಬಾಯಿ.
ಇಂದ್ರಾಬಾಯಿ ನೀ?
ಸುಂದ್ರಿ, ಬಂದನವ ಏನೋ ಈಸ್ ದಿನ ಬೆನ್ ಹತ್ತಿದ ಹೆಣ್ಣು ನಾಯಿ ಬೆನ್ ಹತ್ತದಂಗ ಅವನಿಗೆ ಒಂದು 10 ರೂಪಾಯಿ ಕೊಟ್ಟಿಗೆ ಹಚ್ಕೊಡ್ತೀನಿ.
ಮಾಮನ್ ಕಿಶೆದಾಗ ನೋಡ್ ಬಾಯಪ್ಪ.
10 ರೂಪಾಯಿ ತೊಗೊಂತ ಹೋಗ್ಬಿಡು ನೀ.
ತೋರ ಸುಂದ್ರಿ ಅವ್ ಕೈಯಾಗ್ರಿ ಹಿಡ್ಕೋ.
ಸೌದತ್ತಿಗರೆ ಹೋಗು, ಇನ್ನು ಬಿಜಾಪುರ ಗೋಲ್ ಗುಮ್ಟಕರೆ ಹೋಗು. ರೊಕ್ಕ
ಅಬ್ಬ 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 ಹೆಂಗ್
ಆಯ್ ಹತ್ ಇಲ್ಲ ಇಲ್ಲ, ಬಾಯಿ ಕಡೆ ಬಾ. ಆ ಅದ ಒಳಗಿನ ಬಂಡಲ್ ತೆಗಿ.
ತೆಗಿ
ಬಂಡಲ್ ಅಂದಿ.
ತೆಗಿ.
ತೆಗಿಯೋದು 500 ಬಂಡಲ್ ತೆಗಿ.
ಸುಂದ್ರಿ, ಬಂಡಲ್ ಬೇಡ,
ತೆಗಿ ಅಂತ ಹೇಳಾಕತ್ತೀನಪ್ಪ. ನನ್ ಕೈ
ಕಡೆಗೆ 100 ರೂಪಾಯಿ ಕೊಟ್ಟು ಹಚ್ಬಿಡು ಸುಂದ್ರಿ.
ಏ 500 ರೂಪಾಯಿ, 500 ರೂಪಾಯಿ ತೆಗಿ.
ಹೆಚ್ಚ.
ಏ 500 ರೂಪಾಯಿ.
100 ರೂಪಾಯಿ ಕೊಟ್ಟು ಹಚ್ಬಿಡು ಸುಂದ್ರಿ.
ಅಬ್ಬ ಅಬ್ಬ ಎಂತ ಕಣೆ ರೀ ಇವ್ರು ನನ್ನ ಮ್ಯಾಗ.
ತಗೋ ತಗೋ ತಗೋ.
ಈ ಮಗ ನನ್ನ ಮ್ಯಾಗ ಇವನೇ ಮಹಾರಾಜ ಇದ್ದಂಗೆ ಕಾಣ್ತಾನ. ಈಕಿ ಇದ್ದಾಳಲ್ಲ ಈಕಿ ದುರ್ಗಮ್ಮ, ಈ
ಇರ್ಲಿ ಸುಂದ್ರಿ, ಇಟ್ಕೊಂಡ್ ಬಿಡು ನೀನೇ.
ನಾ ಕೊಡ್ತೀನ ತಿಳ್ಕೊಂಡ್ರೆ ಕೊಡಂಗ
ದುರ್ಗಮ್ಮ ಮಾರತ್ತೆ ಅನ್ಕೆ ಅದಕ್ಕೆ ಇನ್ನು ಮಗ ಮಕ್ಕಳ ಕಣ್ಣು ತೊಲಕತ್ತಾರಿ ನನ್ನ ಮ್ಯಾಲ ಇವರು.
ಬೇಕೇನ? ಬೇಕು.
ಇಲ್ಲ.
ಸುಂದ್ರಿ, ಹಚ್ಕೊಟ್ಟು ಬಿಡಿ, ಹೊತ್ತು ಹೊಂಟದ ನಮಗೆ ತಡ್ಕೋದಾಗಲ್ಲಾಗ್ಯದ.
ಯಾಕೋ ತಮ್ಮ ಇಟ್ಯಾಕ ಸ್ವರ್ಗೇರಿ, ನಿನ್ನ ಮದುವೆ ಮಾಡಿ ಬಿಟ್ಟಾರಲ್ಲ ಸಂಸಾರ ಮಾಡೋದಕ್ಕ. ಯಾಕೋ ತಮ್ಮ ಇಟ್ಯಾಕ ಸ್ವರ್ಗೇರಿ, ನಿನ್ನ ಸಂಸಾರ ಮಾಡಿ ಬಿಟ್ಟಾರಲ್ಲ ಎಲ್ಲಮ್ಮ ದೇವರ.
ನರ್ಸ್ಯ, ಇವತ್ತಿನ ಹಿಡ್ದ ನೀ ನನಗ ಅಣ್ಣಿದ್ದಪ್ಲೆ.
ಹಾಡ ಹಾಡ. ನಾನೇನಪ್ಪ ಯಬ್ಬ, ಏನ್ರಿ ಅಣ್ಣ ಅಣ್ಣ ಅಲ್ಲಲೇ, ನಡುವಿನ ಪೂಜೆ ತೆಗದಂದ್ರ ನಿಂದು ತೆಗಿ ತೆಗಿ ಅಂತೀನಿ ನಾನು.
ಅಣ್ಣ ಮತ್ತ ತಗಿ ತಗಿ ಅಂದ್ರ ಕೈ ಹಾಕಿ ನಿನ್ನ ಕಿತ್ತ ತೆಗಿತೀನಿ ನಿನ್ನ ನಾಲ್ಗಿನ.
ನನ್ನೊಳಗೆ ಕೈ ಹಾಕಿ ಮುಟ್ಟಾಕ ಬಂದೆ, ನಿನ್ನ ಕೈ ತುಂಬಾ ಸೋರಿಸ್ಬಿಡ್ತೀನಿ. ಮುಂದೆ ಸೀರೆ ಒರ್ಸ್ಕೊತ್ ಕುಂದ್ರಕತ್ತಿ.
ಏ ಮಗನೇ ನೆರಿಶ, ಅಣ್ಣನ ಹೆಂಡ್ತಿ ಅಂದ್ರೆ ಮಗನ ತಾಯಿ ಸಮಾನ. ನೀ ಮನಿಗ್ ಹೋತಿ.
ನಿಮ್ಮ ವೈನಿ ಇದ್ದಂಗ ನಾನೀಗ.
ಹಾ,
ಯಾವ ಮಾಸ್ತರ ಎಬ್ಬಸ್ಬಿಡು ಒಂದ್ಸಲ ಧೂಳ.
ಮಗನ ನೀ ದಾಟು ಮೊದಲ.
ಹೋಗನ ಎಬ್ಸಂಗಿಲ್ಲ, ಹೋಗ.
ಏ ಎಬ್ಸು ಎಬ್ಸು, ಏ ಎಬ್ಸು, ಹಂಗೆ ಹಂಗೆ ಹೋಗ್ತೀನಿ, ಒಂದೇ ಒಗದೇ ಬಿಟ್ಟು ಹೋಗ್ತೀನಿ.
ನೀ ಹೋಗತ್ತಾನೆ ಅಂತಲ್ಲ ಮಗನ ಲೈಟ. ಸುಂದ್ರಿ, ಅವನಿಗೂ ಹುಚ್ಚಿಡ್ದಂಗ ಆತ ಮುಂದಿನ ಎಳ್ಳ ಮಸಿತನ.
ಹೇಳ
ಹೇ ಲಾ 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 ಲಾ. ಹೇ ಲಾ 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 ಲಾ. ದುನಿಯಾ ಅರ್ಬಿಗರ ಏನ ಚಂದ ನಿನ್ನ ಏ ಹುಡುಗಿ
ಹೇಳ ಹುಡುಗ.
ಜಾಕೀಲೆ ಇಟ್ಟು ಗೋರ
ಏನಪ್ಪ ಅದು ಚಾಕ್ಲೇಟ್ ಹೋದ ಹೇಳ.
ಗಿಂಡಿ ಗಿಂಡಿ ಗಿಂಡಿ.
ಅದಕ್ಕೆ ಕಟ್ಕೊಂಡು ನಿಂತಿರ್ತೀನಿ ನಾನ.
ಎಣ್ಣೆ ಜಾಕ್ಲೇಟ್ಗೋ ಭಾಳ ಬೆರಿಕೆವ
ಜೋಗುರ ಹುಡುಗಿ, ಜೋಗುರ್ ಹುಡುಗರು ಬಾ ಡೇಂಜರ್ ರೀ.
ಈ ಅಡ್ಡು ಹುಡುಗರು ಬಾಳ ಡೇಂಜರ್ ಅದಾರ.
ನೋಡ ಬಿಡ್ತೀನಿ ಮತ್ ನಾನು ಒಂದ್ ಕೈ ನೋಡ್ತೀನಿ.
ನೋಡು,
ಗಿಂಡಿ ಕಾಣಲ್ಲ ಅನ್ಸುತ್ತಾರ
ಏನ್ ನರ ಹರಿದಂಗ ಕಳಿಸ್ತಾರ.
ಹಿಂಡಿ ಮಕ್ಕೊಂಡ್ ಬಿಟ್ರ ಆಗ
ನಮ್ಮ ಜೋಗುರ ಹುಡುಗಾರ
ಯಾರಿಲ್ಲಪ್ಪ ಅಂತವ್ರು ಯಾರು ಕಾಣಿಸವಲ್ರ.
ನಿನ್ನ ಎತ್ಕೊಂಡು ಹೋಗುತ್ತಾರ. ಬಾದಾಮಿ ಅರಿಬಿಗರ ಏನ ಚಂದ ನಿನ್ನ ಎದುರ ಬಾಕಿ ಇಟ್ಟು ಬಾರ ಗಿಂಡಿ ಕಾಣಲ್ಲ ಅನ್ಸುತ್ತಾರ. ಬಾಕಿ ಇಟ್ಟು ಬಾರ ಗಿಂಡಿ ಕಾಣಲ್ಲ ಅನ್ಸುತ್ತಾರ. ಕೊಡಲೇನ ಕೆಂಪನ ತುಟಿಗಳಲ್ಲಿ ಒಂದು ಸೇರ ರಸಿಕನ ತೋಳಿನಲ್ಲಿ. ಮುತ್ತು ಕೊಡಲೇನ ಕೆಂಪನ ತುಟಿಗಳ ಒಂದು ಸೇರ ರಸಿಕನ ತೋಳಿನಲ್ಲಿ. ಪ್ರೀತಿಯ ಹೊತ್ತು ಹಿಡಿಸಿದಿ ನನ್ನ ತಲೆಯ ಕೆಡಿಸಿದಿ. ಪ್ರೀತಿಯ ಹೊತ್ತು ಹಿಡಿಸಿದಿ ನನ್ನ ತಲೆಯ ಕೆಡಿಸಿದಿ. ಸುದುನಿಯ
ಅವ ಹೊಡಂಗಿಲ್ಲಪ್ಪ, ನಾ ಹೊಡೆದ್ರೆ ಹೊಡಂಗಿಲ್ಲ.
ಸುಂದ್ರಿ, ಆಯ್ತಿನ ಮುಂದಿನ ಎಳ್ಳ ಬಸಿ ಬರತ್ತನ ನಮ್ಮ ತಲೆ ಒಂದು ಸುದ್ದಿರಲ್ಲ ನೋಡಿನ. ಯಾವಾಗ ಬರ್ತದ ಯಾವಾಗಿಲ್ಲ ಎಳ್ಳ ಮಸಿ ಅಂತೀವಿ. ಸುಂದ್ರಿ,
ಮಾಮ ಬರೋ ಮಟ್ಟ ಒಂದು ಫೋಟೋ ನೋಡ್ಕೋತ ಕುಂದ್ರಕತ್ತಿ. ಬಾಯ್.
ಫೋಟೋ
ಅಲ್ಲಿ ಕ್ಯಾಮ್ರಾ ಅಣ್ಣ ತೆಗಿತಾನ ತಕೋ. ಕಾಣ್ಸವ್ಲೇನ್ ಮಕ್ಕೊಂಡ್ಬಿಟ್ಟೆನ್ ಕ್ಯಾಮ್ರಾ ಅಣ್ಣ? ಬಾ ಮಾಮ, ಫೋಟೋ ನೋಡ್ಕೋತ ಕುಂದ್ರು. 3 ವರ್ಷ ಹೋಗೋ ನಡಿ.
ಫೋಟೋ ತಗೊಂಡ್.